ನಮಸ್ಕಾರ ರೀ, ಬರ್ರಿ ಇವತ್ತ ಪೂರಿ ಮಾಡೋದು ತೋರಿಸ್ತೀನಂತ್ರಿ. ಇದು ಸಾದಾ ಪೂರಿ ಅಲ್ರಿ, ಮಸ್ತ ಖಮ್ ಖಮ್ಮಗ ಖಾರ ಖಾರ ಮಸಾಲ ಪೂರಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ನಡೀರಿ ಮತ್ತು ತಡ ಯಾಕಂತ ಪೂರಿ ಮಾಡೋದು ಶುರು ಮಾಡಮಂತ್ರಿ. ಈಗ ಒಂದು ಬಟ್ಟಲು ನಾ ಇಲ್ಲಿ ಬಾಂಬೆ ರವೆ ತೊಗೊಂಡೀನಿ ರೀ, ಅಂದ್ರೆ ಮೀಡಿಯಮ್ ರವೆ ತೊಗೊಂಡೀನಿ ನೋಡ್ರಿ. ಈಗ ಅದೇ ಬಟ್ಟಲಿಂದ ಒಂದು ಬಟ್ಟಲು ಬಿಸಿ ಬಿಸಿ ನೀರು ಈ ರವಾದಾಗ ಸೇರಿಸ್ಕೊತೀನಂತ್ರಿ. ಈಗ ಈ ನೀರು ಮತ್ತು ರವಾಗ ನಾವು ಚಲೋ ಮಿಕ್ಸ್ ಮಾಡ್ಕೋಬೇಕಾಗ್ತದ್ರಿ. ಈಗ ಚಂದ ಮಿಕ್ಸ್ ಆದ್ಮೇಲೆ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ಒಂದು 5 ನಿಮಿಷ ಅಷ್ಟೇ ಬಿಟ್ಬಿಡ್ತೀನಿ ರೀ. 5 ನಿಮಿಷ ಆದ್ಮೇಲೆ ನೋಡ್ರಿ ಚಲೋ ಏನಾಗಿರ್ತದೆ ಅಂತಂದ್ರೆ ಈ ರವೆ ನೀರೆಲ್ಲ ಹೀರ್ಕೊಂಡಿರ್ತದ್ರಿ, ಅಂದ್ರೆ ಮೆತ್ತಗ್ನೂ ಆಗಿರ್ತದೆ. ಈಗ ಇದ್ರಾಗ ಒಂದು 3 ಆಲೂಗಡ್ಡೆ ಏನು ಮಾಡೀನಿ ರೀ, ಹಿಂಗೆ ಕುದಿಸಿ ಸೊಪ್ಪಿ ತೆಗೆದು ಮೆತ್ತಗೆ ಮಾಡಿ ಸೇರಿಸ್ಕೊಳತ್ತೀನಿ ರೀ. ಜಾಸ್ತಿನೂ ಆಲೂಗಡ್ಡೆ ಸೇರಿಸ್ಲಕ್ಕ ಹೋಗಬೇಡ್ರಿ. ಈಗ ಒಂದು ಬಟ್ಟಲು ರವಾಕ ನಾ ಇಲ್ಲಿ ಒಂದು ಮೀಡಿಯಮ್ ಸೈಜಿಂದು 3 ಆಲೂಗಡ್ಡೆ ಸೇರ್ಸೀನಿ ರೀ. ಈಗ ಉಪ್ಪು ಸೇರ್ಸೀನಿ ರೀ. ಹಾಗೆ ನೋಡ್ರಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನು ಸೇರಿಸ್ಲತ್ತೀನಿ ರೀ. ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡೀನಿ ರೀ. ಈಗ ಒಂದು ಸ್ವಲ್ಪ ಅಜ್ವಾನ್ ರೀ, ಅಂದ್ರೆ ಓಮ್ ಕಾಳು ಇರ್ತಾವಲ್ಲ ರೀ, ಅವು ತಿಕ್ಕಿ ಸೇರಿಸ್ಕೊಂಡೀನಿ ರೀ. ಮತ್ತು ಜೀರಿಗೆನೂ ಹಾಕ್ಬಿಟ್ಟೀನಿ ರೀ. ಮತ್ತು ಒಂದು ಸ್ವಲ್ಪ ಈಗ ಹಿಂಗೆ ಹಾಕೊಂಡೀನಿ ರೀ. ಮತ್ತು ಕಸೂರಿ ಮೇಥಿ ಸ್ವಲ್ಪ ಪುಡಿ ಪುಡಿ ಮಾಡಿ ಸೇರಿಸ್ಕೋಬೇಕ್ರಿ. ಹಾಗೆ ಕರಿಬೇವು ಮತ್ತು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ್ರಿ. ಈಗ ಇದ್ರಾಗ ಒಂದು 2 ಚಮಚ ನಾವಿಲ್ಲಿ ಎಣ್ಣೆ ಹಾಕೋಬೇಕಾಗ್ತದ್ರಿ. ಈಗ ಎಣ್ಣೆ ಹಾಕೊಂಡಾದ್ಮೇಲೆ ಅದೇ ಬಟ್ಟಲಿಂದ ಒಂದು ಬಟ್ಟಲು ನಾ ಇಲ್ಲಿ ಗೋಧಿ ಹಿಟ್ಟು ಸೇರಿಸೀನಿ ರೀ. ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ಮೇಲೆ ಈಗ ಹಾಗೆ ಒಂದ್ಸಲ ಕಲಿಸ್ಕೋಬೇಕ್ರಿ. ನೀರು ಒಂದೇ ಸರ್ತಿಗೆ ಹಾಕ್ಲಕ್ಕ ಹೋಗಬಾರ್ದು, ನೋಡಿಕೊಂಡು ಹಾಕೋಬೇಕಾಗ್ತದ್ರಿ. ಈಗ ನೋಡ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ನಾ ಹಿಟ್ಟು ಕಲಿಸ್ಕೋತೀನಂತ್ರಿ. ಯಾಕಂದ್ರೆ ರವಾದಾಗ ನಾವು ಆಲ್ರೆಡಿ ನೀರು ಹಾಕಿವ್ರಿ, ಹೀಗಾಗಿ ನೋಡಿಬಿಟ್ಟು ನಾವು ನೀರು ಹಾಕೋಬೇಕಾಗ್ತದೆ. ಮತ್ತು ಸ್ವಲ್ಪ ಗಟ್ಟಿನೇ ಮಾಡ್ಕೋಬೇಕ್ರಿ ಹಿಟ್ಟು. ಮತ್ತು ಚಂದ ನಾದ್ಕೊಂಡು ಏನು ಮಾಡ್ತೀನಿ ರೀ, ಈಗ ಇದಕ್ಕೂ ಒಂದು 5 ನಿಮಿಷ ಅಷ್ಟೇ ಬಿಟ್ಬಿಡ್ತೀನಿ ರೀ ಮ್ಯಾಲೆ ಮುಚ್ಚಿ. ಒಂದು 5 ನಿಮಿಷ ಆದಮೇಲೆ ಈಗ ಪೂರಿ ಮಾಡ್ಲಿಕ್ಕೆ ರೆಡಿ ಆಗ್ಯದ್ರಿ ನಮ್ಮ ಹಿಟ್ಟು. ಅಂದ್ರೂ ಮತ್ತೆ ಒಂದು ಸರ್ತಿ ಹಿಂಗೆ ನಾದ್ಕೋತೀನಿ ರೀ. ಈಗ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿನಾಗ ಪೂರಿ ಮಾಡ್ಕೋತಾ ಹೋಗ್ಬೇಕಾಗ್ತದ್ರಿ. ನಾ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಉಳ್ಳಿ ತೊಗೊಂಡಿನಿ. ಈಗೇನು ಮಾಡ್ತೀನಿ ರೀ ಅಂತಂದ್ರೆ ಒಣ ಹಿಟ್ಟಿನಾಗ ಎದ್ದಿ ಈಗ ಪೂರಿ ಮಾಡ್ಕೋತಾ ಹೋಗ್ತೀನಂತ್ರಿ. ಭಾಳ ತೆಳ್ಳಗ್ನು ಪೂರಿ ಮಾಡ್ಲಕ್ಕ ಹೋಗ್ಬಾರ್ದ್ರಿ, ಯಾಕಂದ್ರೆ ಅವು ಚಂದ ಉಬ್ಬಿ ಬರಲ್ರಿ. ಹೀಗಾಗಿ ಸ್ವಲ್ಪ ದಪ್ಪೆ ಇದ್ದರೆ ಚಲೋ ನೋಡ್ರಿ. ನೋಡ್ರಿ ನಿಮಗೆ ಕಾಣಿಸ್ಲತ್ತಿರಬೇಕು, ನಾ ಈ ಥಿಕ್ನೆಸ್ನಾಗ ಮಾಡ್ಕೊಂಡೀನಿ ರೀ. ಒಂದಿಸು ಪೂರಿಗಳು ಮಾಡಿ ಇಟ್ಕೊಂಡೀನಿ ರೀ. ಈಗ ಆ ಕಡೆ ನಮ್ಮದು ಎಣ್ಣೆನೂ ಮಸ್ತ ಬಿಸಿ ಆಗ್ಯದ್ರಿ. ಅಷ್ಟೇ ಹೈ ಮೀಡಿಯಮ್ ಫ್ಲೇಮ್ನಾಗ ಈಗ ನಾವು ಪೂರಿ ಕರಿಬೇಕಾಗ್ತದೆ ರೀ. ಒಳಗೆ ಹಾಕಿದ್ಮೇಲೆ ಹಿಂಗೆ ಪ್ರೆಸ್ ಮಾಡ್ಕೋತಾ ಮಾಡ್ಕೋತಾ ನಾವು ಪೂರಿ ಕರಿಬೇಕ್ರಿ. ಅಂದರೆ ನೋಡ್ರಿ ಚಲೋ ಉಬ್ಬಿ ಬರ್ತಾವ್ರಿ ನಮ್ಮ ಪೂರಿ ಇಲ್ಲಿ.
ನೋಡ್ಲಕ್ಕ ಎಷ್ಟು ಚಲೋ ಕಾಣತ್ತಾವ ನೋಡ್ರಿ. ಈಗ ನಾ ಹಿಂಗೆ ಫ್ಲಿಪ್ ಮಾಡ್ಕೋತೀನಂತ್ರಿ. ನಿಮಗೆ ಹೆಂಗೆ ಬೇಕು ಕಲರು, ಇನ್ನೂ ಡಾರ್ಕ್ ಬೇಕಂದ್ರೆ ಇನ್ನೂ ಸ್ವಲ್ಪ ಕರ್ಕೋರಿ, ಇಲ್ಲ ಅಂದ್ರೆ ಇಷ್ಟಕ್ಕೆ ತೆಗಿತೀನಂದ್ರೆ ಪೂರಿ ರೆಡಿನೇ ನೋಡ್ರಿ. ನೋಡ್ರಿ ಏನು ಮಸ್ತ್ ಕಲರ್ ಬಂದದಂತ. ಈಗ ನಾನು ಮಾಡಿಟ್ಕೊಂಡಿದ್ದು ಪೂರಿಗಳೆಲ್ಲ ಹಿಂಗೆ ಕರೆದು ಕರೆದು ಇಟ್ಕೋತೀನಂತ್ರಿ. ಈ ಸಾದಾ ಪೂರಿ ತಿನ್ನೋದ್ಕಿಂತನೂ ಹಿಂಗೆ ಸ್ವಲ್ಪ ಮಸಾಲ ಮಸಾಲ ಪೂರಿ ತಿಂದ್ರೆ ಏನೋ ಒಂಥರ ರುಚಿ ಜಾಸ್ತಿ ಬರ್ತದ್ರಿ. ನಿಮಗೆ ಯಾವ ಪಲ್ಯ ಇಷ್ಟ ಅದ, ಸಾಂಬಾರು ಇಷ್ಟ ಅದ, ಅದ್ರ ಸರಿ ಉಣ್ರಿ. ಮತ್ತು ಇಷ್ಟ ಆಗಿತ್ತಂದ್ರೆ ನೋಡ್ರಿ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.